ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ರಚನೆಯ ಬಗ್ಗೆ ತಿಳಿಯೋಣ. 4 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಕ್ಕೆ 10 ಸೆಂಟಿಮೀಟರ್ ದೂರದಲ್ಲಿರುವ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸಿರಿ ಅಂಥೇಳಿ. ಇಲ್ಲಿ ನಾನು 3 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತವನ್ನು ರಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದು ವೃತ್ತದ ರಚನೆ ಆಯಿತು. ಈಗ ಇದರ ಕೇಂದ್ರ ಎ ಇಂದ ನಾವು ಎಷ್ಟು ದೂರ, 10 ಸೆಂಟಿಮೀಟರ್ ದೂರದಲ್ಲಿ ಒಂದು ಬಿಂದುವನ್ನು ಗುರುತಿಸಬೇಕಾಗುತ್ತೆ. 10 ಸೆಂಟಿಮೀಟರ್ ಅಳತೆಯನ್ನು ತೆಗೆದುಕೊಂಡು ನಾವು ರೇಖೆಯನ್ನು ಎಳಿಬೇಕು. ಈಗ ಬಿ ಸಿ ವೃತ್ತಕ್ಕೆ ಹೊರಗಿನ ಬಿಂದು. ಈಗ ನಾವು ಸ್ಪರ್ಶಕ್ಕೆ ಎಳಿಬೇಕಾದ್ರೆ ಈ ಎ ಬಿಗೆ ಒಂದು ಲಂಬಾರ್ಧ ರೇಖೆಯನ್ನು ಎಳಿಬೇಕಾಗುತ್ತೆ. ಆ ಲಂಬಾರ್ಧ ರೇಖೆಯನ್ನು ನಾವು, ನನಗಿಲ್ಲಿ ಪಾಯಿಂಟ್ ಕಾಣಿಸ್ತಾ ಇದೆ ಎಫ್, ಇದು ಆ್ಯಕ್ಚುಲಿ ಮಧ್ಯ ಬಿಂದು. ಇಲ್ಲಿ ನಾವೊಂದು ಲೈನನ್ನು ಎಳ್ಕೊಂಡಿದ್ದೀವಿ, ಲಂಬಾರ್ಧ ರೇಖೆ. ಈಗ ಈ ಎಫ್ನ ಮೇಲೆ ನಾವು ಕೈವಾರವನ್ನು ಇಟ್ಟು ಎ ಮತ್ತು ಬಿಯ ಮೂಲಕ ಹಾದು ಹೋಗುವಂತೆ ನಾವೇನು ಮಾಡಬೇಕು, ಒಂದು ವೃತ್ತವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಈಗ ನೀವು ಇಲ್ಲಿ ನೋಡ್ತೀರಿ, ಈಗ ಇಲ್ಲಿ ಬಿಂದುವಿನ ಮೂಲಕ ಈಗ ವೃತ್ತವನ್ನು ರಚನೆ ಮಾಡ್ತಾ ಇದ್ದೀನಿ. ಎ ಮತ್ತು ಬಿ ಮೂಲಕ ಹಾದು ಹೋಗ್ತಾ ಇದೆ. ಈ ರಚನೆ ಮಾಡಿರ್ತಕ್ಕಂಥ ವೃತ್ತ ಮೊದಲ ವೃತ್ತವನ್ನು ಅದು ಎಲ್ಲಿ ಕತ್ತರಿಸುತ್ತೋ ಆ ಬಿಂದುಗಳನ್ನು ನಾವು ಗುರುತಿಸಬೇಕಾಗುತ್ತೆ. ಯಾಕಂತ ಹೇಳಿದರೆ ನಾವು ಸ್ಪರ್ಶಕವನ್ನು ಎಳೆಯಬೇಕಾಗಿರ್ತಕ್ಕಂತಹ ಪಾಯಿಂಟ್ ಅದು. ಹಾಗಾಗಿ ಈಗ ನೋಡಿ, ಇಲ್ಲಿ ಗುರುತಿಸಿದಂಥ ಬಿಂದುವನ್ನು ನೀವು ನೋಡ್ತಾ ಇದ್ದೀರಿ, ಡಿ ಮತ್ತು ಇಲ್ಲಿ ಇ. ಈಗ ನಾನು ಡಿ ಮತ್ತು ಬಿ ಹಾಗೂ ಇ ಮತ್ತು ಬಿಯನ್ನು ಸೇರಿಸಬೇಕು, ಅವೇ ಸ್ಪರ್ಶಕಗಳು. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಡಿಯಿಂದ ಬಿಗೆ, ಅದೇ ರೀತಿ ಇಯಿಂದ ಬಿಗೆ, ಇವು ಸ್ಪರ್ಶಕಗಳು. ಅದೇ ಥರ ನಾವಿಲ್ಲಿ ಬಿಯನ್ನು ಎಗೆ, ಡಿಯನ್ನು ಎಗೆ ಸೇರಿಸೋದು, ಅದೇ ಥರ ಇಯಿಂದ ಎಗೆ ಸೇರಿಸೋದು, ಇವು ತ್ರಿಜ್ಯಗಳು. ಈಗ ನಾವು ಸ್ಪರ್ಶಕಗಳ ರಚನೆಯನ್ನು ಮಾಡಿದ್ವಿ. ಇಷ್ಟು ಮಾಡಿದರೆ ನಮಗೆ 2 ಅಂಕಗಳು ದೊರೆಯುತ್ತೆ. ನೀವು.